ವಂದೇ ಶ್ರೀ ಚಂದ್ರಶೇಖರ ಭಾರತೀ ವರದೇಶಿಕಂ ಇಂದು ಕಲಾಪೂರ್ಣಂ ಆನಂದ ಸೌಖ್ಯದಾಯಕಂ. ಪ್ರಿಯ ಮಿತ್ರರಿಗೆ ಸ್ವಾಗತ. ಬೆಳಕು ತೋರಿದ ಗುರು ಶ್ರೀ ಚಂದ್ರಶೇಖರ ಭಾರತಿ ಈ ಪುಸ್ತಕದ ಮಾರ್ಗದರ್ಶಕ ಎಂಬ 27ನೆಯ ಅಧ್ಯಾಯ ನಿಮಗಾಗಿ. ವಿಶ್ವವ್ಯಾಪಿಯಾದ ಹಿಂದೂ ಧರ್ಮವು ಸಾಧಕನ ಅರ್ಹತೆಗೆ ತಕ್ಕಂತೆ ಆತ್ಮ ಸಾಕ್ಷಾತ್ಕಾರದ ಮಾರ್ಗವನ್ನು, ಅಭ್ಯುದಯದ ಮಾರ್ಗವನ್ನು ಸೂಚಿಸುತ್ತದೆ. ಪ್ರತಿಯೊಬ್ಬನೂ ತನ್ನ ತನ್ನ ಸಂಸ್ಕಾರ, ಯೋಗ್ಯತೆ, ಮನಃಪರಿಪಾಕಗಳಿಗೆ ತಕ್ಕಂತೆ ತನ್ನ ಸಾಧನ ಮಾರ್ಗವನ್ನು ಅರಸಿಕೊಂಡು ಮುಂದುವರಿಯಬೇಕು. ಈ ಸಾಧನ ಮಾರ್ಗದತ್ತ ಕೊಂಡೊಯ್ಯುವವನು ಮತ್ತು ಈ ಸಾಧನ ಮಾರ್ಗದಲ್ಲಿ ಬರುವ ಎಡರು ತೊಡರುಗಳನ್ನು ನಿವಾರಿಸಲು ಸಹಾಯವೆಸಗುವವನು ಗುರು. ನಮಗೆ ಯಾವುದರಲ್ಲಿ ಅರ್ಹತೆ ಇದೆ, ಯೋಗ್ಯತೆ ಇದೆ ಎಂಬುದನ್ನು ನಮಗಿಂತಲೂ ಚೆನ್ನಾಗಿ ಬಲ್ಲವನು ಗುರು. ಜ್ಞಾನ, ಭಕ್ತಿ, ಕರ್ಮ, ಯೋಗ, ವೈರಾಗ್ಯ ಮುಂತಾದ ಅನೇಕ ಮಾರ್ಗಗಳಲ್ಲಿ ಸಾಧನೆಯನ್ನು ಮುಂದುವರೆಸಬೇಕೆಂದು ಸಂಕಲ್ಪಿಸಿದವನು ತನ್ನದೇ ಮಾರ್ಗದಲ್ಲಿ ನಡೆಯಬೇಕೇ ವಿನ ತನಗೆ ಅರ್ಹತೆ ಇರದ ಮಾರ್ಗದಲ್ಲಿ ಹೋಗಲು ಅವನಿಗೆ ಅಧಿಕಾರವಿರುವುದಿಲ್ಲ. ಆದರೆ ಈ ರೀತಿಯ ಸೌಲಭ್ಯ ಇತರ ಮತಗಳಲ್ಲಿ, ಇತರ ಮತಾಚಾರ್ಯರ ಬೋಧನೆಗಳಲ್ಲಿ ಕಂಡುಬರುವುದಿಲ್ಲ. ಅಲ್ಲಿ ಅರ್ಹತೆಯ ಪ್ರಶ್ನೆ ಇಲ್ಲ, ಎಲ್ಲರಿಗೂ ಒಂದೇ ಮಾರ್ಗ, ಅದನ್ನು ತ್ಯಜಿಸಿ ಬೇರೆ ಹೋಗಲಾಗುವುದಿಲ್ಲ. ಆದರೆ ಹಿಂದೂ ಧರ್ಮದಲ್ಲಿರುವ ಪ್ರತಿಯೊಬ್ಬರೂ ಸಹ ಭಿನ್ನ ಭಿನ್ನ ಮಾರ್ಗಗಳ ಮೂಲಕ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಸಾಧ್ಯ. ಪರಮತೀಯರು ತಮ್ಮಲ್ಲಿ ಉಪದೇಶ ಪಡೆಯಲು ಬಂದಾಗ ಅವರಿಗೆ ತಮ್ಮ ಮತದಲ್ಲಿಯೇ ಬೆಳಕು ಕಾಣುವಂತೆ ಗುರುದೇವರು ಉಪದೇಶಿಸುತ್ತಿದ್ದರೆಂದು ಬಲ್ಲೆವಷ್ಟೆ. ಅವರ ಅಭಿಪ್ರಾಯದಲ್ಲಿ ವಿಶ್ವವ್ಯಾಪಿಯಾದ ಹಿಂದೂ ಧರ್ಮವು ಸನಾತನವೂ ಶಾಶ್ವತವೂ ಅನಂತವೂ ಆಗಿದೆ. ಜೈನ, ಬೌದ್ಧ, ಕ್ರೈಸ್ತ, ಇಸ್ಲಾಂ ಮತಗಳಿಗಿಂತ ಮೊದಲಿನಿಂದಲೂ ಜಗತ್ತಿನಲ್ಲಿ ವ್ಯಾಪಿಸಿದ್ದುದು ಹಿಂದೂ ಧರ್ಮವೊಂದೇ. ಆದ್ದರಿಂದ ಜಗತ್ತಿನಲ್ಲಿರುವವರೆಲ್ಲರೂ ಅವರೊಪ್ಪಲಿ ಬಿಡಲಿ ಸನಾತನ ಧರ್ಮಕ್ಕೆ ಸೇರಿದವರಾಗಿಯೇ ಇದ್ದಾರೆ. ಸನಾತನ ಧರ್ಮದ ತತ್ವಗಳೇ ಇತರ ಮತಗಳಲ್ಲಿಯೂ ಇರುವುದರಿಂದ ಆ ಮತೀಯರು ಶ್ರದ್ಧೆಯಿಂದ, ನಿಷ್ಠೆಯಿಂದ ತಮ್ಮ ಮತ ಬೋಧನೆಯಂತೆ ನಡೆಯಲೇಬೇಕು, ಬೆಳಕನ್ನು ಕಾಣಬೇಕು, ಅನ್ಯ ಮತಕ್ಕೆ ಕೈಚಾಚಬಾರದು ಎಂದು ಗುರುಗಳು ತಿಳಿವನ್ನು ಹೇಳುತ್ತಿದ್ದರು.
ಹಿಂದೂ ಧರ್ಮದಲ್ಲಿಯೇ ಇದ್ದು ಪ್ರತ್ಯೇಕವಾದ ಉಪದೇಶಗಳನ್ನು ಪಡೆದು ಸಾಧನೆ ಮಾಡಬೇಕೆನ್ನುವವರಿಗೂ ಅಷ್ಟೇ. ಉಪದೇಶವು ಆ ವ್ಯಕ್ತಿಗೆ ಅವಶ್ಯಕವೇ ಎಂದು ಪರೀಕ್ಷಿಸಿ ನಿರ್ಧರಿಸುತ್ತಿದ್ದರು. ತಾವು ನೀಡಿದ ಮಂತ್ರೋಪದೇಶವನ್ನು ಆತನು ಶ್ರದ್ಧೆಯಿಂದ ಪುನಶ್ಚರಣೆ ಮಾಡುತ್ತಾನೆಂಬ ನಂಬಿಕೆ ಬಂದರೆ ಮಾತ್ರ ಉಪದೇಶ ನೀಡುತ್ತಿದ್ದರು. ಅವರು ನೀಡುತ್ತಿದ್ದ ಬೋಧನೆ, ಉಪದೇಶಗಳು ಆ ವ್ಯಕ್ತಿಗೆ ಮಾತ್ರ ಅನ್ವಯವಾಗುತ್ತಿತ್ತು. ಬೇರಾರೂ ಅದನ್ನು ಅನುಷ್ಠಾನ ಮಾಡುವಂತಿರಲಿಲ್ಲ. ಇದಕ್ಕೆ ಕಾರಣ ಅಧಿಕಾರ ಭೇದ. ಮತ್ತೊಬ್ಬ ವ್ಯಕ್ತಿಯು ತಾನು ಅದೇ ಸ್ಥಿತಿಯಲ್ಲಿರುವುದರಿಂದ ತನಗೂ ಆ ಉಪದೇಶವೇ ಅನ್ವಯಿಸುತ್ತದೆಂದು ಭಾವಿಸುವುದು ತಪ್ಪಾಗುತ್ತಿತ್ತು. ಅಂತಹವನಿಗೆ ಬೇರೊಂದು ಮಂತ್ರೋಪದೇಶ ನೀಡುತ್ತಿದ್ದರು. ಬಾಯಾರಿದವನು ತಣ್ಣೀರನ್ನು ಕುಡಿದು ದಾಹ ಶಮನ ಮಾಡಿಕೊಳ್ಳುತ್ತಾನೆಂದು, ಜ್ವರದಿಂದ ಬಳಲುವವನಿಗೂ ಬಾಯಾರಿಕೆ ಇರುತ್ತದೆಂದು ತಣ್ಣೀರು ಕೊಡುವುದುಂಟೆ? ಗುರುಗಳು ವೈಯಕ್ತಿಕ ಮಾರ್ಗದರ್ಶನದಲ್ಲಿ ಹೆಚ್ಚು ನಂಬಿಕೆ ಇಟ್ಟಿದ್ದರೇ ವಿನ ಸಾಮೂಹಿಕ ಸಾರ್ವತ್ರಿಕ ಉಪದೇಶ ಬೋಧನೆಗಳಿಂದ ದೊರಕುವ ಫಲ ಅತ್ಯಲ್ಪವೆಂದು ತಿಳಿದಿದ್ದರು. ಎಲ್ಲರಿಗೂ ಒಂದೇ ರೀತಿಯ ಉಪದೇಶ ನೀಡುವುದರಿಂದ ಏನೂ ಪ್ರಯೋಜನವಾಗದೆಂದು ಅವರು ಅರಿತಿದ್ದರು. ಮತಪ್ರಸಾರ, ಧರ್ಮ ಪ್ರಸಾರ ಮಾಡಬಾರದೆಂದಿಲ್ಲ. ಆದರೆ ಸಾಮೂಹಿಕವಾಗಿ ನಡೆವ ಕಾರ್ಯಗಳು ಪರಿಣಾಮಕಾರಿಯಾಗಲಾರವು. ಉಪದೇಶ ನೀಡುವವನಿಗೂ ತೆಗೆದುಕೊಳ್ಳುವವನಿಗೂ ಪ್ರಯೋಜನವಾಗುವುದು ಕಡಿಮೆ. ಮಂತ್ರೋಪದೇಶಕ್ಕೆಂದು ಯಾರಾದರೂ ಬಂದರೆ ಆತನ ಅರ್ಹತೆ, ಯೋಗ್ಯತೆಗಳನ್ನು ಒರೆಹಚ್ಚಿದ ಮೇಲೆಯೇ ಗುರುದೇವರು ಉಪದೇಶ ನೀಡುತ್ತಿದ್ದರೆಂದು ನಾವು ಬಲ್ಲೆವಷ್ಟೆ. ಗುರುಗಳು ಹಾಗೆ ಬಂದ ವ್ಯಕ್ತಿಯ ಒಳ ಹೊರಗೆಲ್ಲವನ್ನೂ ತಮ್ಮ ದಿವ್ಯ ದೃಷ್ಟಿಯಿಂದ ಅರಿತು ಬಿಡುತ್ತಿದ್ದರು. ಒಮ್ಮೆ ಹಲವಾರು ಜನ ಪರಸ್ಥಳದಿಂದ ಬಂದವರು ಗುರುಗಳನ್ನು ಸಂದರ್ಶಿಸಿ ಮಂತ್ರೋಪದೇಶಕ್ಕಾಗಿ ಪ್ರಾರ್ಥಿಸಿದರು. ಶ್ರೀಗಳವರು ಪ್ರತಿಯೊಬ್ಬರನ್ನೂ ಪರೀಕ್ಷಿಸಿ ಅವರವರ ಅರ್ಹತೆಗೆ ತಕ್ಕಂತೆ ಉಪದೇಶವೀಯುತ್ತಿದ್ದರು. ಹೀಗೆ ಒಬ್ಬಾತ ಶ್ರೀಗಳಲ್ಲಿ ಬಂದು ತನಗೂ ಉಪದೇಶ ಕೊಡಬೇಕೆಂದು ನಮ್ರನಾಗಿ ಪ್ರಾರ್ಥಿಸಿದ. ಮಹಾಸ್ವಾಮಿಯವರು ನನಗೂ ಯಾವುದಾದರೂ ಮಂತ್ರ ಉಪದೇಶಿಸಬೇಕು. ನಿಮಗೆ ಯಾವ ಮಂತ್ರದ ಉಪದೇಶ ಬೇಕು? ಸನ್ನಿಧಾನವು ಯಾವ ಮಂತ್ರ ಉಪದೇಶಿಸಿದರೂ ಸರಿಯೇ, ನಾನು ಸಿದ್ಧನಿದ್ದೇನೆ.
ನಿಮ್ಮ ಉಪನಯನ ಕಾಲದಲ್ಲಿ ನಿಮ್ಮ ತಂದೆಯವರಿಂದ ಗಾಯತ್ರಿ ಮಂತ್ರೋಪದೇಶವಾಗಿದೆಯಲ್ಲವೇ? ಹೌದು ಮಹಾಸ್ವಾಮಿ. ನಿಮ್ಮ ತಂದೆ ನಿಮಗೆ ಗಾಯತ್ರಿಯನ್ನಷ್ಟೇ ಅಲ್ಲದೆ ಶಿವಪಂಚಾಕ್ಷರಿಯನ್ನೂ ಉಪದೇಶಿಸಿದ್ದಾರೆ. ಹೌದು. ಬೇರೊಬ್ಬ ಗುರುವನ್ನು, ಬೇರೊಂದು ಮಂತ್ರವನ್ನು ಏಕೆ ಬಯಸುತ್ತೀರಿ? ನಿಮ್ಮ ತಂದೆ ನಿಮಗೆ ಗುರುವಿಗಿಂತಲೂ ಹೆಚ್ಚಾಗಿದ್ದಾರೆ. ಅವರಲ್ಲಿ ವಿಧೇಯರಾಗಿ ನಡೆದುಕೊಂಡು ಅವರ ಉಪದೇಶವನ್ನು ಶ್ರದ್ಧಾಭಕ್ತಿಗಳಿಂದ ಪರಿಪಾಲಿಸಿ, ನಿಮಗೆ ಕಲ್ಯಾಣವಾಗುತ್ತದೆ ಎಂದು ಹಿತವಚನ ನೀಡಿದರು ಗುರುಗಳು. ಗುರುದೇವರು ಸಂಚಾರದಲ್ಲಿದ್ದಾಗ ಅನೇಕರು ಅವರಲ್ಲಿಗೆ ಬಂದು ಮಂತ್ರೋಪದೇಶಗಳನ್ನು ಪಡೆದಿದ್ದರು. ಹೀಗೆ ಬಂದವರಲ್ಲಿ ಗುರುವರ್ಯರು ತಂಗಿದ್ದ ಗ್ರಾಮಕ್ಕೂ ಗುರುಗಳಿಗೂ ಹೊಸಬರಾದ ವ್ಯಕ್ತಿಯೊಬ್ಬರಿದ್ದರು. ಆತ ಗುರುಗಳ ದರ್ಶನದಿಂದ ಹರ್ಷಿತರಾಗಿ, ಯಾವುದೋ ವ್ಯವಹಾರ ನಿಮಿತ್ತ ಅದೃಷ್ಟವಶಾತ್ ಇಲ್ಲಿಗೆ ಬರಬೇಕಾಯಿತು. ಹಾಗೆಯೇ ತಮ್ಮ ದರ್ಶನ ಲಾಭವೂ ಆಯಿತು. ಇದು ನನ್ನ ಭಾಗ್ಯವೆಂದೇ ಎಣಿಸುತ್ತೇನೆ ಎಂದು ನುಡಿದರು. ಆತನ ಪ್ರಾಮಾಣಿಕತೆಯಿಂದ ಹರ್ಷಿತರಾದ ಗುರುಗಳು ಹಸನ್ಮುಖದಿಂದ ಅವರನ್ನು ನಿಮ್ಮನ್ನು ಭಗವಂತನು ಅನುಗ್ರಹಿಸಲಿ ಎಂದು ಆಶೀರ್ವದಿಸಿದರು. ಆ ಬಳಿಕ ಆತ ಮುಂದುವರೆದು, ಯಾವುದಾದರೂ ಮಂತ್ರೋಪದೇಶದಿಂದ ನನ್ನನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತೇನೆ, ನನ್ನಲ್ಲಿ ಕೃಪೆ ಮಾಡಬೇಕು ಎಂದು ನಮ್ರರಾಗಿ ನುಡಿದರು. ಈ ಮಾತುಗಳನ್ನು ಕೇಳಿದ ಕೂಡಲೇ ಗುರುದೇವರ ಮುಖದಲ್ಲಿ ಅಸಮಾಧಾನದ ಗೆರೆಗಳು ಮೂಡಿದವು. ಅವರು ಸ್ವಲ್ಪ ಕಟುವಾಗಿ ಕೇಳಿದರು, ಮಾತೃದೇವೋಭವ ಎಂಬ ಉಪನಿಷದ್ವಾಕ್ಯವನ್ನು ಕೇಳಿದ್ದೀರೋ? ಹೌದು, ಕೇಳಿದ್ದೇನೆ, ಆತ ವಿನೀತನಾಗಿ ನುಡಿದ. ಅದರ ಮುಂದಿನ ವಾಕ್ಯ ಪಿತೃದೇವೋಭವ ಎಂಬುದನ್ನೂ ಕೇಳಿದ್ದೀರೋ? ಹೌದು, ಕೇಳಿದ್ದೇನೆ, ನಮ್ರವಾಗಿ ಬಂದಿತು ಉತ್ತರ. ಅದರ ಮುಂದಿನ ಅಣತಿ ಆಚಾರ್ಯ ದೇವೋಭವ ಎಂಬುದನ್ನೂ ಕೇಳಿದ್ದೀರೋ? ಗುಡುಗಿನಂತೆ ಬಂತು ಪ್ರಶ್ನೆ. ಹೌದು ಮಹಾಸ್ವಾಮಿ, ಕೇಳಿದ್ದೇನೆ ಎಂದು ನುಡಿದನಾತ ಭಯ ಭಕ್ತಿ ಮಿಶ್ರಿತ ಧ್ವನಿಯಲ್ಲಿ. ನೀವು ಇಷ್ಟೆಲ್ಲ ಅಣತಿಗಳನ್ನು ಕೇಳಿದ್ದೇ ಆದ ಪಕ್ಷದಲ್ಲಿ ಅವುಗಳನ್ನು ಅರ್ಥ ಮಾಡಿಕೊಂಡಂತೆ ಕಾಣುವುದಿಲ್ಲ. ಮೊದಲ ಎರಡು ಅಣತಿಗಳನ್ನು ಪಾಲಿಸಿ ಆ ಬಳಿಕ ನನ್ನಲ್ಲಿ ಉಪದೇಶಕ್ಕೆ ಬನ್ನಿ ಎಂದರು ಗುರುಗಳು. ಅವರ ಗಡಸು ಮಾತಿನಿಂದ ತಲೆಬಾಗಿದ ಆತ ದೈನ್ಯನಾಗಿ ಕಣ್ಣೀರು ಸುರಿಸುತ್ತಾ, ನನ್ನ ಮಾತಾಪಿತರನ್ನು ಒಲಿಸಲು ಎಷ್ಟೋ ಪ್ರಯತ್ನ ಪಡುತ್ತಿದ್ದೇನೆ, ಆದರೆ ಅವರು ನನ್ನಲ್ಲಿ ಸಹಾನುಭೂತಿಯುಳ್ಳವರಾಗಿಲ್ಲ ಎಂದು ನುಡಿದ. ಗುರುಗಳು, ವೇದದ ಆಜ್ಞೆಗಳು ನಿಮ್ಮನ್ನು ಕುರಿತಾಗಿ ಹೇಳಲ್ಪಟ್ಟಿವೆಯೇ ವಿನಾ ನಿಮ್ಮ ಮಾತಾಪಿತರು ನಿಮ್ಮಲ್ಲಿ ಸಹಾನುಭೂತಿಯುಳ್ಳವರಾದರೆ ಮಾತ್ರ ನೀವು ಅವರನ್ನು ಸೇವಿಸಬೇಕೆಂದು ಗೌರವಿಸಬೇಕೆಂದು ಹೇಳಿಲ್ಲ. ನೀವು ನಿಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಿ, ಅವರ ಪ್ರೀತ್ಯಾದರಗಳನ್ನು ಖಂಡಿತ ಗಳಿಸುತ್ತೀರಿ. ಕರ್ತವ್ಯ ಪ್ರಜ್ಞೆ ಮೊದಲೆಂಬುದನ್ನು ನೆನಪಿನಲ್ಲಿಡಿ ಎಂದು ಉಪದೇಶಿಸಿದರು. ಗುರುವಾಣಿಯಿಂದ ತನ್ನ ಕರ್ತವ್ಯವೇನೆಂಬುದನ್ನು ಅರಿತ ಆ ಮಹನೀಯನು, ಗುರುದೇವ, ಮತ್ತೊಮ್ಮೆ ತಮ್ಮ ಸನ್ನಿಧಿಗೆ ಬರಬೇಕಾದರೆ ತಕ್ಕ ಯೋಗ್ಯತೆಯನ್ನೂ ಅರ್ಹತೆಯನ್ನೂ ಪಡೆದೇ ಬರುತ್ತೇನೆ, ನನ್ನನ್ನು ಅನುಗ್ರಹಿಸಿ ಎಂದು ಸಾಷ್ಟಾಂಗವೆರಗಿ ಆಶೀರ್ವಾದ ಪಡೆದು ಹಿಂದಿರುಗಿದನು. ವೃದ್ಧರಾದ ತಾಯಿ ತಂದೆಯನ್ನು ದೂರ ಮಾಡಿ ತನ್ನ ಕರ್ತವ್ಯದಲ್ಲಿ ಲೋಪ ಮಾಡಿಕೊಂಡ ಆತನಿಗೆ ಉಪದೇಶವೇಕೆ? ಗುರುದೇವರು ಅಂತಹವರಿಗೆ ಅವರವರ ತಪ್ಪನ್ನು ತಿಳಿಸಿಕೊಟ್ಟು ಅವರು ತಮ್ಮ ಲೋಪದೋಷಗಳನ್ನು ತಿದ್ದಿಕೊಂಡು ಯಾವ ಮಾರ್ಗದಲ್ಲಿ ನಡೆಯಬೇಕೆಂಬುದನ್ನು ತೋರಿಸಿಕೊಡುತ್ತಿದ್ದರು. ಆ ಬಳಿಕ, ಎಂದರೆ ಉಪದೇಶಕ್ಕೆ ಅರ್ಹತೆ ಪಡೆದ ಬಳಿಕ ತಮ್ಮಲ್ಲಿಗೆ ಬರಬೇಕೆಂಬುದನ್ನು ಮನದಟ್ಟು ಮಾಡಿಕೊಡುತ್ತಿದ್ದರು. ಅವರು ಸಾರ್ವತ್ರಿಕವಾಗಿ ಕೊಡುತ್ತಿದ್ದ ಉಪದೇಶಗಳು ರೂಪಕ ಕಥೆಗಳಂತಿದ್ದು ಸುಲಭವಾಗಿ ಗ್ರಾಹ್ಯವೂ ಹೃದಯವೂ ಆಗಿರುತ್ತಿದ್ದವು. ಅವರು ಎಲ್ಲರಿಂದಲೂ ಆಚರಿಸಲ್ಪಡಬಹುದಾದ ಧರ್ಮ ತತ್ವಗಳನ್ನು ರಸವತ್ತಾಗಿ ಬೋಧಿಸುತ್ತಿದ್ದರು. ಪ್ರತಿಯೊಬ್ಬರೂ ತಮ್ಮ ಧರ್ಮಾಚರಣೆಯಲ್ಲಿ ನಡೆ ನುಡಿಗಳಲ್ಲಿ ಇತರರಿಗೆ ನೋವಾಗದಂತೆ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ಬೋಧನೆ ಮಾಡುತ್ತಿದ್ದರು. ಸದಾ ದೇವರನ್ನು ಧ್ಯಾನಿಸಿ, ನಿಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಪಾಲಿಸಿ, ಐಹಿಕ ಸುಖ ಭೋಗಗಳಲ್ಲಿ ಯದೃಚ್ಛಾಲಾಭ ಸಂತುಷ್ಟರಾಗಿ, ಐಶ್ವರ್ಯ ಅಧಿಕಾರ ಪ್ರಾಪ್ತಿಗಾಗಿ ಅತ್ಯಾಸೆ ಪಡಬೇಡಿ, ಎಲ್ಲ ವಿಷಯಗಳಲ್ಲಿಯೂ ನಿರ್ಲಿಪ್ತರಾಗಿರಿ. ಇವುಗಳು ಗುರುಗಳ ಉಪದೇಶ ಸಾರವಾಗಿದ್ದವು. ದೇವರನ್ನು ಸದಾ ಧ್ಯಾನಿಸಿರೆಂದರೆ ನಿಮಗೆ ವಿಸ್ಮಯವಾಗಿ ಕಾಣಬಹುದು. ನೀವು ಉನ್ನತ ಸ್ಥಾನಗಳಲ್ಲಿದ್ದೀರಿ, ಹೆಚ್ಚು ಕಲಿತವರೂ ಆಗಿದ್ದೀರಿ. ನಿಮ್ಮಂಥವರಿಗೆ ಸದಾ ದೇವರನ್ನು ಧ್ಯಾನಿಸಬೇಕೆಂದು ಹೇಳುವುದು ಅನುಚಿತವಲ್ಲವೇ?
ನೀವು ದೇವರ ಅಸ್ತಿತ್ವವನ್ನು ಅನುಭವಿಸುತ್ತಿರುವಾಗ ನಾನು ಹಾಗೆ ಹೇಳುವುದು ಅನುಚಿತವಾದೀತು. ಆದರೆ ಇಷ್ಟೊಂದು ಕೋರ್ಟು ಕಚೇರಿಗಳು, ವ್ಯವಹಾರ ಪತ್ರಗಳು, ಆ ಪತ್ರಗಳನ್ನು ದಾಖಲೆ ಮಾಡಿಕೊಳ್ಳುವ ಸಬ್ ರಿಜಿಸ್ಟ್ರಾರರ ಕಚೇರಿಗಳು, ನಿಮ್ಮ ಪ್ರತಿಯೊಂದು ಚಲನವಲನವೂ ಸಹ ನೀವು ದೇವರನ್ನು ನೆನೆಯುತ್ತಿಲ್ಲವೆಂಬುದನ್ನು, ಅಷ್ಟೇ ಅಲ್ಲದೆ ಅವನ ಅಸ್ತಿತ್ವವನ್ನೇ ಸಂಪೂರ್ಣವಾಗಿ ಮರೆತಿದ್ದೀರೆಂಬುದನ್ನು ಸಾರುತ್ತಿವೆ. ನಿಮ್ಮ ಜೀವನವನ್ನೇಕೆ ವ್ಯರ್ಥ ಕಾರ್ಯಗಳಲ್ಲಿ ಕಳೆಯುತ್ತೀರಿ? ಸದ್ಗುಣಗಳನ್ನು ಬೆಳೆಸಿಕೊಳ್ಳಿ. ಉತ್ತಮವೂ ಉನ್ನತವೂ ಆದ ಜೀವನವನ್ನು ನಡೆಸಿ. ಭೌತಿಕ ಜಗತ್ತಿನ ಮೇಲೆ ಅಧಿಕಾರವನ್ನು, ಸ್ವಾಮಿತ್ವವನ್ನು ಗಳಿಸಿಕೊಂಡಿರುವ ಮಾನವನು ಧರ್ಮವನ್ನು ಅಲ್ಲಗಳೆದಿರುವುದನ್ನು, ಕಡೆಗಣಿಸಿರುವುದನ್ನು ಕಂಡ ಗುರುಗಳು ಧರ್ಮವನ್ನು ಮರೆಯಬಾರದೆಂದು ಎಚ್ಚರಿಸುತ್ತಿದ್ದರು. ಭೂಮಿಯನ್ನು ಸಾವಿರಾರು ಅಡಿಗಳಷ್ಟು ಆಳಕ್ಕೆ ಕೊರೆದು ಅದರಲ್ಲಿರುವ ಖನಿಜಗಳನ್ನು ತೆಗೆದುಕೊಂಡು ಉಪಯೋಗ ಪಡೆಯುತ್ತೇವೆ. ಯಂತ್ರ ಚಾಲನೆಗೆ ಬೇಕಾದ ಪೆಟ್ರೋಲನ್ನು, ದೀಪಕ್ಕೆ ಬೇಕಾದ ಎಣ್ಣೆಯನ್ನು ಪಡೆಯುತ್ತೇವೆ. ಜಲಶಕ್ತಿಯಿಂದ ಯಂತ್ರ ಚಾಲನೆಯನ್ನಷ್ಟೇ ಅಲ್ಲದೆ ಕುಳಿತಲ್ಲಿಯೇ ತಿರುಪು ತಿರುಗಿಸಿದೊಡನೆಯೇ ನೀರು ಬರುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಅಗ್ನಿಶಕ್ತಿ ಉಪಯೋಗದಿಂದ ಗುಂಡಿಯನ್ನು ಅದುಮಿದೊಡನೆಯೇ ಬೆಳಕಿನ ಪ್ರವಾಹವು, ಶಾಖವು ಉಂಟಾಗುವಂತೆ ಮಾಡಿಕೊಂಡಿದ್ದೇವೆ. ಹಾಗೆಯೇ ಚಲನೆಯೇ ಸ್ವಭಾವವಾಗಿರುವ ವಾಯುಶಕ್ತಿಯನ್ನು ಸಹ ವಿದ್ಯುತ್ ಚಾಲಿತ ಬೀಸಣಿಗೆಯನ್ನಾಗಿ ಮಾಡಿಕೊಂಡು ಹೆಚ್ಚು ಗಾಳಿ ಬರುವಂತೆ ಮಾಡಿಕೊಂಡಿದ್ದೇವೆ. ಆಕಾಶದ ಮೂಲಕ ದೂರ ದೂರದ ಶಬ್ದ ತರಂಗಗಳನ್ನು ರೇಡಿಯೋ ಯಂತ್ರ ಚಾಲನೆಯ ಮೂಲಕ ಕೇಳುವಂತೆ ಮಾಡಿಕೊಂಡಿದ್ದೇವೆ. ಹೀಗೆ ವಿಜ್ಞಾನವನ್ನು ನಮ್ಮ ಸುಖೋಪಭೋಗಗಳಿಗಾಗಿ ಹೆಚ್ಚು ಹೆಚ್ಚಾಗಿ ಬಳಸಿಕೊಳ್ಳುತ್ತಿದ್ದೇವೆ. ಆದರೆ ಎಲ್ಲಕ್ಕೂ ಆಧಾರವಾದ ಧರ್ಮವನ್ನೇ ಮರೆತು ಬಿಟ್ಟಿದ್ದೇವೆ. ಇದೆಲ್ಲವೂ, ಈ ಭೌತಿಕ ಕ್ರಿಯೆಗಳೆಲ್ಲವೂ ಭಗವಂತನ ಅಪಾರ ಕರುಣೆಯಿಂದ ಬಂದುದೆಂಬುದನ್ನು ಅರಿಯದೆ ಅಹಂಕಾರಾದಿಗಳನ್ನು ಬೆಳೆಸಿಕೊಳ್ಳುತ್ತಿದ್ದೇವೆ. ಇದರಿಂದ ಪ್ರಯೋಜನವೇನು? ಪರಸ್ಪರ ಸಂಶಯ ದೃಷ್ಟಿ, ಅಸೂಯೆ, ದ್ವೇಷ, ವಿದ್ವೇಷಗಳು. ಧರ್ಮವನ್ನು ಮರೆತರೆ ಲೋಕಕ್ಕೆ ಕ್ಷೇಮವೇ? ವೈಜ್ಞಾನಿಕ ಶಕ್ತಿಯೇ ಆಗಲಿ ಮತ್ತಾವುದೇ ಆಗಲಿ ಎಲ್ಲವೂ ಭಗವತ್ಕೃಪೆಯೆಂಬುದನ್ನು ಮರೆಯದೆ ಧರ್ಮ ಮಾರ್ಗದಲ್ಲಿ ನಡೆದರೆ ಮಾತ್ರ ಶ್ರೇಯಸ್ಸು ಮತ್ತು ಪ್ರೇಯಸ್ಸು ದೊರಕುವುದು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.